Devaraj ಆ ಸೆಂಟಿಮೆಂಟು, ಆ ಎಕ್ಸ್ಪ್ರೆಷನ್ ತುಂಬ ಚೆನ್ನ ತುಂಬ ನೀಟಾಗಿ ಇದು ಭಾವನೆ ಮಾತ್ರ ನೀಟಾಗಿ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಮಾತ್ರ ಪಿಕ್ಚರ್ ಮಾತ್ರ ಎಲ್ಲೂ ಎಲ್ಲೂ ಬೋರ್ ಹೊಡ್ಸಲ್ಲ, ತುಂಬ ಚೆನ್ನಾಗಿದೆ. ಆದರೆ ದೇವರ prajwaldevraj ಮಾತ್ರ ಆ್ಯಕ್ಟಿಂಗು ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಒಬ್ಬರು ಯಾವ ರೀತಿ ಇದು ಮಾಡ್ತಾರೆ ಅನ್ನೋ ಒಂದು ಸೆಂಟಿಮೆಂಟ್ ಇಟ್ಕೊಂಡು ಪಿಕ್ಚರ್ ಚೆನ್ನಾಗಿ ಮಾಡಿದ್ದಾರೆ. ಆದರೆ ನಮ್ಮ ಪಿಕ್ಚರು ನೋಡೋದಕ್ಕಿಂತ ನನಗೆ ತುಂಬ ಬೇಜಾರಾಗಿದ್ದು ಈ ಈ ಎರಡು ಶೋ ಕೊಟ್ಟಿರೋದ್ರಿಂದ ತುಂಬ ಬೇಜಾರಾಗುತ್ತೆ. ಯಾಕೆ ಅಂತೇಳಿ ಪಿಕ್ಚರು ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಕನ್ನಡ ಪಿಕ್ಚರ್ನ ಫಸ್ಟು ನಾಲ್ಕು ಶೋ ಹಾಕ್ತೆ ಎರಡೆರಡು ಶೋ ಹಾಕಿದ್ದಾರೆ. ಮಾರ್ನಿಂಗ್ ಶೋ, ಮ್ಯಾಟ್ನಿ ಬರೀ ಎರಡು ಎರಡು ಶೋ ಹಾಕಿದ್ದಾರೆ. ಯಾಕೆ ಈ ಥರ ಮಾಡ್ತಾರೆ ಅಂತ ಈ ಗಾಂಧಿನಗರದ ಕನ್ನಡ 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 ಅಂತಾರಲ್ಲ, ಈ ಗಾಂಧಿನಗರದಲ್ಲಿ ಎಷ್ಟು ದುಡ್ಡು ಇಸ್ಕೊಂಡು ಬೇರೆ ಪರಭಾಷೆ ಪಿಕ್ಚರ್ನ ಬಿಟ್ಟಿಲ್ಲ. ಅಲ್ಲಿ ಅಭಿನಯದಲ್ಲಿ ಅಲ್ಲಿ ಅಲ್ಲಿ ತೆಲುಗು, ಅಲ್ಲಿ ತಮಿಳು, ಇಲ್ಲಿ ತೆಲುಗು. ಅದೇ ಕನ್ನಡ ನಾಲ್ಕು ಪಿಕ್ಚರ್ ಇವತ್ತು ರಿಲೀಸ್ ಆಗಿದೆಯಲ್ಲ, ಯಾಕೆ ಅದೇ ಈ ಥಿಯೇಟ್ರುಗಳಲ್ಲಿ ಥಿಯೇಟ್ರ್ ಅಭಿನಯಕ್ಕೆ ಹಾಕ್ಬೇಕಾದಲ್ಲ ಬೇರೆ ಪಿಕ್ಚರ್ ಕನ್ನಡನ ಯಾಕೆ ಎರಡು ಶೋ ಎರಡು ಶೋ ಮಾತ್ರ ಹಾಕಿದ್ದಾರೆ? ಅಲ್ಲೂ ಎರಡು ಶೋ ಹಾಕಿದ್ದಾರೆ. ನಾಲ್ಕು ಪಿಕ್ಚರ್ ಕನ್ನಡ ಇವತ್ತು ರಿಲೀಸ್ ಆಗಿದೆ. ನಾಲ್ಕು ಪಿಕ್ಚರಲ್ಲಿ ಅದರಲ್ಲೂ ಎರಡು ಎರಡು ಶೋ ಎರಡು ಪಿಕ್ಚರ್ ಮಾತ್ರ ಹಾಕಿದ್ದಾರೆ.
ಓಕೆ ಸರ್, ನಿಮ್ಮ ಸಿನಿಮಾ ಏನು ಅನಿಸ್ತು, ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾ ಸಿನಿಮಾ ಮಾತ್ರ ಚೆನ್ನಾಗಿದೆ, ಸು ಸೂಪರಾಗಿದೆ. ಒಬ್ಬ ಮೀಡಿಯಾದವರು ಯಾ ಅವರೇ ಒಂದು ಕೊಲೆಗಾರರಾಗಿ ಒಂದು ಕಥೆನ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಲಾಸ್ಟಲ್ಲಿ ಇದು ಮಾಡ್ತಾರೆ. prajwaldevrajನು ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಹೇಳ್ಕೊಳ್ಳೋಷ್ಟು ಚೆನ್ನಾಗಿ ಮಾಡಿದ್ದಾರೆ.
Okay sir.
ಬಟ್ ಚ ಪಿಕ್ಚರ್ಗೆ ಒಳ್ಳೇದಾಗಲಿ, it's good luck. Kannada ಬೆಳೀಲಿ, ಕನ್ನಡ ಚ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿ ಬೆಳೀಬೇಕು, ಕನ್ನಡ ಓಡಬೇಕು.
Okay sir.
ಕನ್ನಡ ಫಸ್ಟ್, ಕನ್ನಡಕ್ಕೆ ಮಾಧ್ಯಮ, ಕನ್ನಡ ಮಾಧ್ಯಮಕ್ಕೆ ಫಸ್ಟು ಬೆಲೆ ಕೊಡಲಿ, ಆಮೇಲೆ ಪರಭಾಷೆ ಚಿತ್ರ.
ಬಗ್ಗೆ ಹೇಳಬೇಕು ಅಂದರೆ ಗಣ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಈಗಷ್ಟೇ ನೋಡ್ಕೊಂಡು ಬಂದ್ವಿ. ಗೂಸ್ ಬಂಪ್ಸ್ ಬರುತ್ತೆ ಅಂತಾರಲ್ಲ, ಹಾಗೆ ಒಂಥರ ರೋಮಾಂಚನ ಆಗೋ ಥರ ಇದೆ ಸೀನ್ಸ್ಗಳೆಲ್ಲ. ಟೈಮ್ ಟ್ರಾವೆಲಿಂಗ್ ಫಿಸಿಕ್ಸ್ ಕಾನ್ಸೆಪ್ಟ್ಸಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಲೇಬೇಕಾದಂಥ ಮೂವಿ. ಇದೊಂಥರ ಡಿಫ್ರೆಂಟ್ ಕಾನ್ಸೆಪ್ಟು. ಎಲ್ಲ ಸಿನಿಮಾಗಳು ಬರ್ತಾ ಇರ್ತವೆ, ಆದರೆ ಇದೊಂಥರ ಫ್ಯೂಚರ್ನ ಪಾಸ್ಟ್ನ ಕನೆಕ್ಟ್ ಮಾಡಿ ಮಾಡಿದ್ದಾರೆ. ಪಾಸ್ಟ್ನ ಚೇಂಜ್ ಮಾಡೋದು ಹೇಗೆ ಅಂತ ತುಂಬ ಚೆನ್ನಾಗಿದೆ. ಎಲ್ಲರೂ Prajwal sir acting super.
Prajwal sir ಬಗ್ಗೆ ಹೇಳೋದಾದ್ರೆ?
Every fightings, ಪ್ರತಿಯೊಂದು ಆ್ಯಕ್ಷನ್ನು ಎಲ್ಲ ಚೆನ್ನಾಗಿದೆ ಅವ್ರದ್ದು. ತುಂಬ ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಬೇಕಂತ ಕೇಳ್ಕೊತೀನಿ.
Thank you.